Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ ನಟ.
ಗಿಲ್ಲಿ.
ಹಾ.
ಯಾಕೆ ಗಿಲ್ಲಿ ಇಷ್ಟ ಆಗ್ತಾರ?
ಗಿಲ್ಲಿ ಕಾಮಿಡಿ ಮಾಡ್ತಾರೆ, ಚೆನ್ನಾಗಿರ್ತಾರೆ, ತುಂಬಾ ಜನ ನಗಿಸ್ತಾರೆ, ಅದಕ್ಕೆ.
ಅದಕ್ಕೆ ಬಿಗ್ ಬಾಸ್ ಅಲ್ಲಿ ಬಂದ್ಬಿಟ್ಟು ಎಲ್ರು ಕೂಡ ಗಿಲ್ಲಿನ ಗೆಲ್ಬಾರ್ದು ಗೆಲ್ಬಾರ್ದು ಅಂತ ಹೇಳ್ತಿರ್ತಾರೆ.
ಟಾರ್ಗೆಟ್ ಮಾಡ್ತಾರೆ. ಅವ್ರಿಗೆ ಗೊತ್ತಿಲ್ಲ ಆಚೆ ಎಷ್ಟು ಫೇಮಸ್ ಆಗವ್ರೆ ಅಂತ.
ಓಕೆ, ಅಂದ್ರೆ ಆಚೆ ಬಂದ್ಮೇಲೆ ನೋಡಿದ್ರೆ ಶಾಕ್ ಆಗ್ತಾರೆ ಅಂತೀರಾ?
ಪಕ್ಕ 100%.
ಓಕೆ, ಮಾಳು ಹೇಳ್ತಾ ಇದ್ರಲ್ವಾ, ನಾನೇ ಗೆಲ್ಬೇಕಿತ್ತು, ಬೇರೆ ಯಾರು ಗೆಲ್ಬಾರ್ದು ಅಂತ.
ಮಾಳು ಗೆಲ್ಬೇಕಾಗಿತ್ತು, ಬಟ್ ಅವ್ನ್ ಸ್ವಲ್ಪ ಸೈಲೆಂಟ್ ಆಗಿದ್ದ, ಯಾರ ಜೊತೆ ಅಷ್ಟು ಹೋಲ್ತಿದ್ದಿಲ್ಲ.
ಹೌದು.
ಬಟ್ ಅವನಷ್ಟು ಕಾನ್ಫಿಡೆಂಟ್ ಆಗ ಅವನು, ಬಟ್ ಮಾತಾಡ್ಬೇಕಾಗಿತ್ತು ಅವನು.
ಕಾವು ಬಗ್ಗೆ ಏನಂತೀರಾ?
ಕಾವು ಕಾವು ಚೆನ್ನಾಗವಳೆ, ಆದ್ರೆ ಬಟ್ ಗಿಲ್ಲಿ ಜೊತೆ ಜಗಳ ಮಾಡ್ಬಾರ್ದು ಜಾಸ್ತಿ.
ಚೆನ್ನಾಗಿ ಅವಳೆ. ಓಕೆ, ಈಗ ರಕ್ಷಿತನು ಕೂಡ ಗಿಲ್ಲಿನ ಇಷ್ಟಪಡ್ತಾರಲ್ವಾ?
ಹಾ, ನಾನು ರಕ್ಷಿತನ ಇಷ್ಟಪಡ್ತೀನಿ.
ನೀವು ಇಷ್ಟಪಡ್ತೀರಾ? ರಕ್ಷಿತ ಬಗ್ಗೆ ಏನಂತೀರಾ?
ರಕ್ಷಿತಾ ಕ್ಯೂಟ್ ಆಗಿ ಮಾತಾಡ್ತಾಳೆ.
ಹ್ಮ್.
ಅವಳು ಎಲ್ಲಿ ಮುಂಬೈಯಿಂದ ಬಂದ್ರು ಕನ್ನಡ ಚೆನ್ನಾಗಿ ಮಾತಾಡ್ತಾಳೆ. ಅರ್ಥ ಮುಂಬೈ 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 ಮುಂಬೈ.
ಹೌದು, ಹಾ. ಹೇಳಿ ಹೇಳಿ ಹೇಳಿ, ಕರೆಕ್ಟ್ ಇದೆ ಹೇಳಿ.
ಚೆನ್ನಾಗ್ ಕನ್ನಡ ಮಾತಾಡ್ತಾಳೆ ಅವಳು.
ಹ್ಮ್.
ಯಾರು ಹೆಂಗಿರ್ತಾರೆ ಅಂತ ಡೈರೆಕ್ಟ್ ಆಗಿ ಹೇಳ್ತಾಳೆ, ಅದಿಷ್ಟ ಅವಳ ಹತ್ರ.
ಓಕೆ, ಕಾವ್ಯನ ಆಚೆ ಕಳಿಸ್ಲೇಬೇಕು ಅನ್ಕೊಂಡು ಸಾಹಸ ಮಾಡ್ತಿರ್ತಾಳೆ ರಕ್ಷಿತಾ ಬಗ್ಗೆ.
ಯಾರು? ಹಾ, ಬಟ್ ಆಚೆ ಬರಲ್ಲ.
ಓಕೆ.
ಅವ್ರ ಮೂರ್ ಜನ ತಾನೇ ಫೇಮಸ್ ಆಗ್ತಿರೋದು ಜಾಸ್ತಿ.
ಹೌದು.
ಹಾ.
Okay, thank you.
Welcome.
ಅಮ್ಮ, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದೀವಿ.
ಓಕೆ, ಬಿಗ್ ಬಾಸ್ ಅಲ್ಲಿ ಈ ಸರಿ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ ನಟ ಆಗ್ಬೇಕು.
ಗಿಲ್ಲಿ. ಗಿಲ್ಲಿ ಇಷ್ಟನಾ ನಿಮ್ಗೆ?
ತುಂಬಾ ಇಷ್ಟ.
ಯಾಕೆ ಇಷ್ಟ ಆಗ್ತಾರೆ ಅಂತ?
ಅವನು ಹಳ್ಳಿಯಿಂದ ಬಂದಿರೋನು, ಹಳ್ಳಿ ಪ್ರತಿಭೆ, ಕಾಮಿಡಿ, ಅದಕ್ಕಾಗಿ ಗಿಲ್ಲಿ ನಟನೇ ಆಗ್ಬೇಕು.
ಅಂದ್ರೆ ಅವ್ನ ಕಾಮಿಡಿ ಇಷ್ಟ ಆಗುತ್ತೆ ನಿಮ್ಗೆ?
ತುಂಬಾ ಇಷ್ಟ.
ಓಕೆ.
DKD ಇಂದಾನು, DKDಲು ಮಾಡ್ತಿದ್ರಲ್ಲ, ಅಲ್ಲೂನು ಅಂದ್ರೆ ಕಾಮಿಡಿ ಇದ್ರಿಂದಾನೇ ಬಂದಿರೋದು ಅವರು. ಹಂಗಾಗಿ ಅವರು ಗೆಲ್ಬೇಕು.
ಗೆಲ್ಬೇಕು.
ಹೌದು.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಆಟನು ಆಡ್ತಾರೆ ಅಂತೀರಾ ಅಥವಾ ಹೇಗೆ?
ಆಟನೂ ಆಡ್ತಾರೆ, ಆದ್ರೂ ಅವ್ರು ಎಷ್ಟು ಇದೆಯೋ ಅಷ್ಟೆಲ್ಲ ಆಟ ಆಡ್ತಾರೆ. ಆದ್ರೆ ಈ ಸರಿ ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ, ನೋಡ್ಬೇಕು ಈ ವಾರ ಫುಲ್ಲು ಯಾವ ತರ ಇದ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನೋಡ್ಬೇಕು.
ಓಕೆ, ಅಶ್ವಿನಿ ಜೊತೆಗೆ ಜಗಳ ಕೂಡ ಆಯ್ತು.
ಅಶ್ವಿನಿ ಜೊತೆಗೆ ಮುಂಚೆಯಿಂದಾನು ಜಗಳನೇಯ.
ಹ್ಮ್.
ಅಂದ್ರೆ ಈಗ ನಾವೇನ್ ಕೊಡ್ತೀವೋ ಅವು ನೀವು ಅದನ್ನೇ ಕೊಡ್ತೀರಲ್ವಾ?
ಹೌದು.
ನಾವೇನ್ ಕೊಡ್ತೀವೋ ಅದನ್ನ ಎದುರುಗಡೆ ಇರೋರು ಕೊಟ್ಟಿ ತಗೊಂಬೇಕಲ್ವಾ?
ಹೌದು.
ಅವ್ರು ಮುಂಚೆಯಿಂದಾನು ಅದೇ ತರ ಬಂದು ಈಗ ಒಂದ್ 2-3 ವಾರದಿಂದ ಸೈಲೆಂಟ್ ಆಗಿದ್ದಾರೆ. ಅಂದ್ರೆ ಸೈಲೆಂಟ್ ಆಗಿಲ್ಲ ಅಂದ್ರೆ ಅದೇನೋ ಹೇಳ್ತಾರಲ್ಲ <laughs> ಆ ತರ ತರ.
ಸ್ವಲ್ಪ ಅದೇ 2.0 2.0 ಆಗಿದ್ದಾರೆ ಅಂತ. ಓಕೆ.
ಅಂದ್ರೆ ನಾವು ರೆಗ್ಯುಲರ್ ಆಗಿ ಅನ್ನ ಫಸ್ಟ್ ಸೀಸನ್ ಇಂದಾನು ನೋಡ್ಕೊಂಡ್ ಬರ್ತಾ ಇದೀವಿ.
ಓಕೆ.
ಇದು 12ನೇ ಸೀಸನ್. ಅಂದ್ರೆ ಇದೇ ಒಂಥರ ಚೇಂಜ್ ಆಗಿದೆ, ಪರವಾಗಿಲ್ಲ. ಆದ್ರೂನು ಈ ಇದ್ರಿಂದ ಧಾರಾವಾಹಿಗಳು ಅದು ಇದು ಬರೋವ್ರ ಕಡೆಯಿಂದ ಬಿಟ್ಟು ಪಬ್ಲಿಕ್ ಇಂದ ತಗೊಬೇಕು.
ಹೌದು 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 ಹೌದು.
ಕಲರ್ಸ್ ಕನ್ನಡ ಅವರು ಪಬ್ಲಿಕ್ ಪ್ರತಿಭೆಗಳು ಇದಾರೆ ಪಬ್ಲಿಕ್ ಅಲ್ಲಿ, ಅವ್ರು ತಗೊಬೇಕು ಅವ್ರನ್ನ.
ಹ್ಮ್.
ಬರೀ ವರ್ಷ ವರ್ಷನೂ ಬರೀ ಇವ್ರನ್ನೇ ತಗೊಂತಾರೆ.
ಸೀರಿಯಲ್ ಮಾಡೋರು ತಗೊಳ್ತಾರೆ.
ಸೀರಿಯಲ್ ಆಮೇಲೆ ಯೂಟ್ಯೂಬರ್ಗಳು ಅವ್ರು ಇವ್ರು ಅಂತ ತಗೊಂತಾರೆ.
ಹೌದು.
ಅದನ್ ಬಿಟ್ಟು ಪಬ್ಲಿಕ್ ಇಂದ ತಗೊಬೇಕು ಕಲರ್ಸ್ ಅವರು.
ಹೌದು.
ಅದು ಪ್ರತಿಭೆಗಳು ತೋರ್ಸೋದು ಆವಾಗ ಗೊತ್ತಾಗುತ್ತೆ ಏನು ಅಂತ ಅಂದು.
ಓಕೆ, ಈಗ
ಇವ್ರು ಆತರ ಮಾಡಲ್ಲ ಕಲರ್ಸ್ ಅವರು.
ಓಕೆ, ಸುದೀಪ್ ಸರ್ ಬಗ್ಗೆ ಏನಂತೀರಾ? ಹೇಗ್ ಮಾಡ್ತಿದ್ದಾರೆ?
ಸುದೀಪ್ ಸರ್ ಒಂದೊಂದ್ ವಾರ ಕರೆಕ್ಟ್ ಆಗಿ ಕೊಡ್ತಾರೆ ನ್ಯಾಯನ, ಒಂದೊಂದ್ ವಾರ ಅಂದ್ರೆ ಅದೇ ರೆಕಮೆಂಡ್ ಆ ತರ ಮಾಡ್ತಾರೆ.
ಹಾ. ಓಕೆ.
ಅಂದ್ರೆ ಒಂದೊಂದ್ ವಾರ ಕರೆಕ್ಟ್ ಆಗೇ ಕೊಡ್ತಾರೆ.
ಅದು ಹೇಳಕ್ಕಾಗಲ್ಲ, ಅವ್ರವ್ರು.
ಓಕೆ, ಮನ್ಸಿಗೆ.
ಹಾ. ಹೆಂಗೆ ಕಲರ್ಸ್ ಅವರು ಚಾನಲ್ ಅವರು ಯಾವ್ಯಾವ ರೀತಿ ನಡ್ಸ್ಕೊಂಡ್ ಹೋಗ್ತಾರೆ ಆ ತರ.
ಓಕೆ, ಈಗ ಮಾಳು ಮತ್ತೆ ಸುರಾಜ್ ಹೋದ್ರಲ್ವಾ, ಅವ್ರು ಬಿಟ್ಟು ಯಾರು ಹೋಗ್ಬೇಕಾಗಿತ್ತು ಅಂತ ನಿಮ್ಗೆ?
ಸ್ಪಂದನ ಹೋಗ್ಬೇಕಾಗಿತ್ತು.
ಸ್ಪಂದನ.
ಸ್ಪಂದನ ಸ್ಟಾರ್ಟಿಂಗ್ ಇಂದಾನು ಏನೂ ಇಲ್ಲ, ಜೀರೋದಿಂದ ಬಂದಿದ್ದು ಜೀರೋದಲ್ಲೇ ಇದ್ದಾರೆ ಅವ್ರು.
ಹಾ,
ಏನಂದ್ರೆ ಏನು ಇಲ್ಲ.
ಓಕೆ,
ಕ್ಯಾಪ್ಟನ್ ಆದ್ರು, ಕುಂದಾಪುರ ಚೈತ್ರ ಕುಂದಾಪುರ ಬಂದ್ರು, ಅವರಿಂದ ಗೆದ್ದಿ ಕ್ಯಾಪ್ಟನ್ ಆದ್ರು, ಮತ್ತೆ ಅವರು ಅಲ್ಲೇ ಹೋಯ್ತು.
ಹಾ,
ಅಂದ್ರೆ ಕರ್ಮ ರಿಟರ್ನ್ ಅಂತಾರಲ್ಲ, ಆ ತರ ಹೋಯ್ತು, ಕುಂದಾಪುರಕ್ಕೆ ಹೋಯ್ತು ಮತ್ತುವ.
ಓಕೆ. ಅಂದ್ರೆ
ಅವರು ಜೀರೋ ಇಂದ ಬಂದರು, ಜೀರೋ ಆಗೇ ಇದ್ದಾರೆ, ಏನು ಇಲ್ಲ, ಏನು ಆಡ್ತಾ ಇಲ್ಲ.
ಈಗ
ಇನ್ನು ಕಾವ್ಯ, ಕಾವ್ಯ ಗಿಲ್ಲಿಂದ ಕಾವ್ಯ ಅಷ್ಟೇನೆ. ಅಂದ್ರೆ ಈಗ ಈ ವಾರ ಹೋದ್ ವಾರ ಮನೆಯವರೇ ಬಂದು ಹೇಳಿದ್ರಲ್ಲ, ಈಗೆಲ್ಲ ಇಡೀ ಆಲ್ ಕರ್ನಾಟಕ ಎಲ್ಲ ನೋಡ್ತಲ್ಲ, ಹಂಗೆ ಏನು ಮಾಡಕ್ಕಾಗಲ್ಲ.
ಹೌದು. ಓಕೆ, ಅದೇ ಗಿಲ್ಲಿಂದನೇ ಕಾವ್ಯ ಇದಾರ ಅಂತೀರಾ?
ಎಸ್, 100%.
ಈಗ ಗಿಲ್ಲಿ ಅವ್ರ ಮನೆಗೂ ಕೂಡ, ಕಾವ್ಯ ಅವ್ರ ಮನೆಯವ್ರಿಗೂ ಕೂಡ ಗಿಲ್ಲಿ ಇಷ್ಟ ಆಗಿ ಚೈನ್ ಎಲ್ಲ ಹಾಕಿದ್ರು, ಅದ್ರ ಬಗ್ಗೆ ಏನಂತೀರಾ?
ಅದು ಅಲ್ಲಿರೋ ತನಕ ಮಾತ್ರ, ಆಚೆ ಹೋದ್ಮೇಲೆ ಅದು ಅವ್ರವ್ರ ಪರ್ಸನಲ್ ಅಲ್ವಾ.
ಹೌದು
ಅಲ್ಲಿರೋ ತನಕ ಈಗ ಫ್ರೆಂಡು ಇಲ್ಲ ಇನ್ನೊಂದು ಮತ್ತೊಂದು ಅಂತ ಹೇಳ್ಬೋದು ನೋಡ್ದವ್ರು.
ಹೌದು
ಈಗ ನಾವು ರೆಗ್ಯುಲರ್ ಆಗಿ ನೋಡ್ತಾ ಇರ್ತೀವಿ, ನಾವ್ ಹೇಳ್ಬೋದು. ಅವು ಆಚೆ ಹೋದ್ಮೇಲೆ ಅದು ಅವ್ರವ್ರ ಪರ್ಸನಲ್, ಇಲ್ಲ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಬೇರೆ ಆಗ್ಬೋದು, ಇನ್ನೊಂದ್ ಆಗ್ಬೋದು, ಏನು ಅದು ಅವ್ರ ಪರ್ಸನಲ್.
ಹೌದು. ಓಕೆ, ಈಗ ಯಾರು ಮಾಳು ಆಚೆ ಬಂದ್ಮೇಲೆ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬಾರ್ದು, ನಾನೇ ಗೆಲ್ಬೇಕಿತ್ತು ಅಂತಿದ್ರು.
ಅವರು ಅದು ಅವ್ರ ಪ್ರೊಫೆಷನಲ್ ಅವ್ರು ಹೇಳ್ತಾರೆ, ಪಾಪ ಹೋಗಿದಾರಲ್ಲ, ಅವ್ರಿಗಿನ್ನ ಆಡ್ಲಿಲ್ದಾರು ಸ್ಪಂದನ ಆಯ್ತು, ಅವ್ರು ಹೋಗ್ಬೇಕಾಗಿತ್ತು.
ಹೌದು
ಅಂದ್ರೆ ಪಾಪ ಮಾಳು ಹೋದ್ರು, ಮಾಳು ಸ್ಪಂದನಗಿನ್ನ ಕಡಿಮೆ ಏನ್ ಆಡಿಲ್ಲ, ಆಡಿದ್ದಾರೆ.
ಹೌದು,
ಸೂರಜು ಅಷ್ಟೇನೆಯ, ಅವ್ರಿಗಿನ್ನ ಸ್ಪಂದನಗಿನ್ನ ಏನು ಕಡಿಮೆ ಆಡಿಲ್ಲ ಸೂರಜು ಮಾಳು ಇಬ್ರುನು. ಅಂದ್ರೆ ಸ್ಪಂದನ ಹೋಗ್ಬೇಕಿತ್ತು, ಏನ್ ಮಾಡ್ತೀರಾ?
ಹೋಗಿಲ್ಲ. ಓಕೆ
ಅದ್ ಯಾರು ಓಟ್ ಹಾಕಿ ಉಳಿಸ್ಕೊಂತ ಇದಾರೋ ಗೊತ್ತಿಲ್ಲ.
ಓಕೆ, ನೀವು ಗಿಲ್ಲಿಗೆ ಓಟ್ ಹಾಕ್ತಿದ್ದೀರಾ?
ನಾವು ರೆಗ್ಯುಲರ್ ರಕ್ಷಿತಾ ಗಿಲ್ಲಿ ಇಬ್ರನ್ ಬಿಟ್ಟಿ ಬೇರೆ ಯಾರಿಗೂ ಹಾಕಿಲ್ಲ. ರಘು ಇವ್ರ ಮೂರ್ ಜನಕ್ ಬಿಟ್ಟಿ ನಾವ್ ಯಾರಿಗೂ ಹಾಕಿಲ್ಲ.
ಓಕೆ
ನಮ್ಮ ಮನೇಲಿ ನಾವು ಇಡೀ ಫ್ಯಾಮಿಲಿ ನಮ್ಮ ಮನೇಲಿ ರಘು, ಗಿಲ್ಲಿ, ರಕ್ಷಿತಾ.
ಓಕೆ ಓಕೆ, ರಕ್ಷಿತಾ ಬಗ್ಗೆ ಏನಂತೀರಾ?
ರಕ್ಷಿತಾ ಬಗ್ಗೆ ಬಿಡ್ರಿ, ಅವರು ಯೂಟ್ಯೂಬರು, ಯೂಟ್ಯೂಬ್ ಇಂದ ಬಂದಿರೋರು.
ಹಾ,
ಆದ್ರೂನು ಸ್ವಲ್ಪ ಅಂದ್ರೆ ಮಾತಿಂದ, ಅಂದ್ರೆ ನಮ್ ಕನ್ನಡ ಸ್ವಲ್ಪ ಅವರು ಕಷ್ಟ, ಹಂಗಾಗಿ ಸ್ವಲ್ಪ ಅವ್ರು ಹೇಳೋದು ಅರ್ಥ ಆಗಲ್ಲ ಕೆಲವರಿಗೆ.
ಮಾತಾಡೋಕ್ ಕಷ್ಟ ಆಗ್ತಿದೆ. ಹೌದು
ಸುದೀಪ್ ಸರ್ಗೆ ಅರ್ಥ ಆಗಲ್ಲ, ಇನ್ನ ಮನೇಲಿರೋರು ಅರ್ಥ ಮಾಡ್ಕೊಂಡೆ ಮಾತಾಡ್ಬೇಕು ಆ ತರ.
ಹೌದು, ಮಾತಾಡ್ಬೇಕು. ಓಕೆ, thank you ಅಮ್ಮ.
Thank you.
Kaveri.
Sir, ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡಕತ್ತೀವಿ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ವಿನ್ನರ್ ಆಗ್ಬೇಕು?
ಏ ಗಿಲ್ಲಿ.
ಗಿಲ್ಲಿ.
ಹಾ, ಹೌದು.
ಗಿಲ್ಲಿ ಫೇವ್ರೇಟಾ ನಿಮ್ಗೆ? ಏನ್ ಇಷ್ಟ ಆಗುತ್ತೆ ಗಿಲ್ಲಿಯಿಂದ?
ಏನ್ ಇಷ್ಟ? ಅವನ ಆಟ ಇಷ್ಟ.
ಆಟ.
ಕಾಮಿಡಿ ಮಾಡ್ತಾನ, ಜೋಕ್ಸ್ ಮಾಡ್ತಾನ, ಅದೇ ಇಷ್ಟ.
ಹಾ, ಓಕೆ, ಹಾಗೆ ಗಿಲ್ಲಿನ ಗೆಲ್ಬೇಕು.
ಹಾ, ಗೆಲ್ಬೇಕು ಗೆಲ್ಬೇಕು.
ಯಾರು ಗೆಲ್ಬಾರ್ದು ಅಂತೀರಾ?
ಆ ಹೆಣ್ಮಸ್ರೇನು ಅಶ್ವಿನಿ ಬರೇ ಜಗಳನ ಜಗಳ ಜಗಳ ಮಾಡ್ತಾಳ.
ಅಶ್ವಿನಿ ಗೌಡ. ಓಕೆ,
ಒಂದು ಮುಸುರೆ ತೊಳೆಯಕ್ಕೆ ನಿನ್ನೆ ಜಗಳ ಮಾಡಿದಳು ರಾತ್ರಿ.
ಹೌದು,
ಆ ಥರ ಮಾಡಬಾರ್ದು, ನೀಟಾಗಿ ಆಡ್ತಾ ಇರ್ಬೇಕು, ಚೆನ್ನಾಗಿ ಆಡ್ತಾ ಇರ್ಬೇಕು, ಆಡಿ ಎಲ್ಲರೂ ಮುಂದೆ ಗೆಲ್ಲಬೇಕಂತ ಆಸೆ.
ಗೆಲ್ಬೇಕು.
ಆಯ್ತು.
Okay, thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ ಅಂಡ್ ಕಾವ್ಯ.
ಗಿಲ್ಲಿ ಅಂತ. ಯಾಕೆ ಅಂತ?
ಅವ್ರು ಚೆನ್ನಾಗಿ ಆಡ್ತಾ ಇದಾರೆ, ಸೊ ಅದಕ್ಕೆ.
ಅದಕ್ಕೆ ಅವರೇ ವಿನ್ನರ್ ಆಗ್ಬೇಕಾ?
ಯಾರಾದ್ರೂ ಪರವಾಗಿಲ್ಲ, ಆದ್ರೆ ಗಿಲ್ಲಿ ಆದ್ರೆ ಚೆನ್ನಾಗಿರುತ್ತೆ.
ಓಕೆ, ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ಎಲ್ರು ಇಷ್ಟ ಆಗ್ತಾರೆ.
ಎಲ್ರು ಇಷ್ಟ ಆಗ್ತಾರೆ. ಓಕೆ, ಈಗ ಗಿಲ್ಲಿ ಜೊತೆ ಕಾವ್ಯ ಇರ್ತಾರೆ, ಸ್ಪಂದನೆ ಇರ್ತಾರೆ, ಅವ್ರ ಬಗ್ಗೆ ಏನಂತೀರಾ?
ಚೆನ್ನಾಗಿದ್ದಾರೆ.
ಚೆನ್ನಾಗಿದೆ ಅಂತೀರಾ?
Good bonding, friendship.
ಇಬ್ರದ್ದು ಫ್ರೆಂಡ್ಶಿಪ್ ಚೆನ್ನಾಗಿದೆ. ಈಗ ಸುರಾಜ್ ಮತ್ತೆ ಮಾಳು ಹೋದ್ರು, ಅವ್ರ ಬದಲು ಯಾರು ಹೋಗ್ಬೇಕಾಗಿತ್ತು?
ರಕ್ಷಿತಾ, ಧ್ರುವ ಅಂತ ಹೋಗ್ಬೇಕಿತ್ತು.
ರಕ್ಷಿತಾ ಧ್ರುವ ಅಂತ. ರಕ್ಷಿತಾ ಇಷ್ಟ ಆಗಲ್ವಾ?
ಇಷ್ಟಾನೇ, ಆದ್ರೆ ತುಂಬಾ ಜಾಸ್ತಿ ಓವರ್ ರಿಯಾಕ್ಟ್ ಮಾಡ್ತಾರೆ ಅನ್ಸುತ್ತೆ.
ಓಕೆ, ಅದಕ್ಕೆ ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ ಅಂತಲ್ಲ, ಸ್ವಲ್ಪ ಓವರ್ ರಿಯಾಕ್ಟ್ ಮಾಡ್ತಿದ್ದಾರೆ.
ಎಲ್ಲ ಬೇಕು ಅಂತ ಹೇಳ್ತಾರೆ, compromise ಮಾಡ್ತಾರೆ.
Okay, thank you ma'am. Kannada Bigg Boss ನೋಡ್ತೀರಾ?
ಎಸ್, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ರಕ್ಷಿತಾ.
ರಕ್ಷಿತಾ. ರಕ್ಷಿತಾ ಇಷ್ಟನಾ ನಿಮ್ಗೆ?
ಹಾ, ಹೌದು.
ಯಾಕೆ ಇಷ್ಟ ಆಗ್ತಾರೆ ಅಂತ?
ಅವ್ರು ಚೆನ್ನಾಗ್ ಆಡ್ತಾರೆ, ಅವ್ರಿಗೇನೆ ಡೈರೆಕ್ಟ್ ಹೇಳ್ಬಿಡ್ತಾರೆ ಏನೇ ಅನ್ಸುತ್ತೆ ಅದಕ್ಕೆ.
ಓಕೆ, ಅಂದ್ರೆ ಯಾವ್ದು ಮನ್ಸಲ್ಲಿ ಇಟ್ಕೊಳ್ಳಲ್ಲ ಅಂತ.
ಹಾ.
ಓಕೆ, ರಕ್ಷಿತಾ ಜೊತೆಗೆ ಕಾಂಪಿಟೇಟರ್ ಯಾರು ಯಾರು ಆಡ್ತೀರಾ?
ಹಾ, ಗಿಲ್ಲಿ.
ಗಿಲ್ಲಿ.
ಹಾ.
ಅಂದ್ರೆ ಗಿಲ್ಲಿನೇ ಚೆನ್ನಾಗಿ ಆಡ್ತಾರ ಅಂತ ಅಥವಾ ಹೇಗೆ?
ಆಡ್ತಾರೆ ಅಂತ, ಕಾಂಪಿಟೇಟರ್ಸ್ ಇರ್ಬೇಕು, ಅವಾಗ್ಲೇ ಚೆನ್ನಾಗಿರೋದು.
ಓಕೆ, ಯಾವಾಗ್ಲೂ ಗಿಲ್ಲಿ ಕಂಡ್ರೆ ಇಷ್ಟ ಇಷ್ಟ ಅಂತಾರಲ್ಲ, ಅದ್ರ ಬಗ್ಗೆ ಏನಂತೀರಾ?
ಅದ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅವ್ನು ಮಾಡೋ ಕಾಮಿಡಿ, ಅದಕ್ಕೆ ಇಷ್ಟ ಅಂತ.
ಅದಕ್ಕೆ ಅವಳು ಇಷ್ಟ ಪಡ್ತಾರೆ ಅಂತೀರಾ?
ಹಾ.
ಓಕೆ, ಈಗ ಕಾವ್ಯ ಇದ್ದಾರೆ, ಸ್ಪಂದನ ಇದ್ದಾರೆ, ಅವ್ರ ಬಗ್ಗೆ?
ಅವ್ರು ಅಷ್ಟೊಂದು ಕಾಂಪಿಟೇಟಿವ್ ಅನ್ಸಲ್ಲ.
ಅನ್ಸಲ್ಲ.
ಹಾ.
ಈಗ ಮಾಳು ಮತ್ತೆ ಸೂರಜ್ ಹೋದ್ರು, ಅವ್ರ ಬದ್ಲಿ ಯಾರು ಹೋಗ್ಬೇಕಾಗಿತ್ತು ಅಂತ?
ಹಾ. ಸ್ಪಂದನ.
ಸ್ಪಂದನ ಹೋಗ್ಬೇಕಿತ್ತು.
ಹಾ.
ಸ್ಪಂದನ ಬಿಗ್ ಬಾಸ್ ಅಲ್ಲಿ ಇರೋದು ಇಷ್ಟ ಆಗ್ತಾ ಇಲ್ವಾ?
ಅಂದ್ರೆ ಅವ್ರೇನ್ ಅಷ್ಟೊಂದು ಆಟ ಆಡ್ತಾ ಇಲ್ಲ ಅದಕ್ಕೆ.
ಏನು ಆಟ ಆಡ್ತಾ ಇಲ್ಲ ಅಂತ.
ಓಕೆ.
ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ.
ಹೌದು.
ಗಿಲ್ಲಿ ಅಂತಂದ್ರೆ ಇಷ್ಟ ಆಗ್ತಾರ ಅಂತಾರ?
ಹಾ, ಇಷ್ಟ.
ಕಾಮಿಡಿ ಇಷ್ಟ ಆಗುತ್ತಾ, ಅವ್ರದ್ದೇನು ಇಷ್ಟ ಆಗುತ್ತೆ?
ಅವ್ರ ಕಾಮಿಡಿ ಇಷ್ಟ ಆಗುತ್ತೆ.
ಕಾಮಿಡಿ ಇಷ್ಟ ಆಗುತ್ತೆ.
ಹೌದು.
ಓಕೆ, ಬಿಗ್ ಬಾಸ್ ಯಾಕೆ ಗೆಲ್ಬಾರ್ದು ಅಂತೀರಾ?
ಯಾಕೆ ಗೆಲ್ಬಾರ್ದಂತ ಏನಿಲ್ಲ, ಇಷ್ಟನೇ ಗೆಲ್ಬೇಕು, no negative.
No negative. Okay ma'am, ನಿಮ್ಗೆ?
ಗಿಲ್ಲಿ ಅವ್ರು ಗೆಲ್ಬೇಕು.
ಗಿಲ್ಲಿ ಅಂದ್ರೆ ಗಿಲ್ಲಿ ಚೆನ್ನಾಗಿ ಆಟ ಆಡ್ತಾರ ಅಂತಾರ?
ಹೌದು, ಚೆನ್ನಾಗ್ ಆಡ್ತಾ ಇದ್ದಾರೆ.
ಓಕೆ, ಈಗ ಅವ್ರ ಜೊತೆಗೆ ಇದು ಮಾಳು ಬಂದ್ಬಿಟ್ಟು ನಾನೇ ಗೆಲ್ಬೇಕಾಗಿತ್ತು, ಬಿಗ್ ಬಾಸ್ ಯಾರು ಗೆಲ್ಬಾರ್ದು ಅಂದ್ರು, ಏನಂತೀರಾ?
ಇಲ್ಲ ಸರ್, ಅವ್ರು ಗೆಲ್ಲಕ್ ಆಗ್ತಾ ಇರ್ಲಿಲ್ಲ. ಹಂಗ್ ನೋಡಕ್ ಹೋದ್ರೆ ಆಡ್ತಾ ಇರ್ಲಿಲ್ಲ, ಮಾತಾಡ್ತಾ ಇರ್ಲಿಲ್ಲ, ಏನಿಲ್ಲ.
Okay okay, thank you.
Gilli ಗೆಲ್ತಾರೆ sir.